ಏನು ತೋರಿಸ್ತಾ ಇಲ್ಲ, ಯಾವಾಗ ಬರಬೇಕು ಅಂತ ಆಗ್ತಾ ಇತ್ತು. ಸರ್ ಲಾಡ್ ಸರ್ ಬಂದ್ಬಿಟ್ಟು ನಮ್ಮ ಹೋಟೆಲಲ್ಲೇ ಬಂದ್ಬಿಟ್ಟು ನಮಗೆ ಸಮಾಧಾನ ಹೇಳಿಬಿಟ್ಟು ನಮಗೆ ಒಂದು ಸ್ಪೆಷಲ್ ಫ್ಲೈಟ್ ಮಾಡಿ ಇಲ್ಲಿ ಕರೆಸ್ಕೊಂಡಿದೆ.
Santoshlad ಅವ್ರನ್ನ ಅವರ ಟೀಮ್ನ ಕಾಂಟ್ಯಾಕ್ಟ್ ಮಾಡಿದೆ. ಅವರೇ ಪರ್ಸನಲಿ ತುಂಬ ಮುತುವರ್ಜಿ ವಹಿಸಿ ಅವರೇ ಕಾಲ್ ಮಾಡಿ ನಮ್ಮ ಫ್ಯಾಮಿಲಿಗೂ ಎಲ್ಲ ಮಾತಾಡಿ ಅರೇಂಜ್ ಮಾಡಿದ್ರು.
Santosh Lad sir personally was in touch with me. ಬೆಳಗ್ಗೆ ಫೋರ್ ಎ ಎಮ್ ಕಾಲ್ ಮಾಡಿದಾಗ ನನ್ನ ಟಿಕೆಟ್ ಇಲ್ಲ ಕೈಯಲ್ಲಿ, but he made sure it's a special flight, you just come there, I will receive you personally. So he was there throughout. ಫ್ಲೈಟಲ್ಲಿ ಎಲ್ಲ I was taken care, food, beverage, everything was taken care. Good.
Santosh Lad ಆಪತ್ತಿನ ಸಮಯ ಹಾಗೂ ತುರ್ತು ಎಮರ್ಜೆನ್ಸಿ ಸಮಯದಲ್ಲಿ ರಾಜ್ಯ ಸರ್ಕಾರ ಕಳುಹಿಸುವ ಏಕೈಕ ವ್ಯಕ್ತಿ. ಅಂದಹಾಗೆ ಇಡೀ ರಾಜ್ಯ ಇವರನ್ನ ಹೊಗಳ್ತಾ ಇರೋಕೆ ಕಾರಣ ಮೊನ್ನೆ ನಡೆದ ಪಹಲ್ಗಾಮ್ Terror Attack. ಭಯೋತ್ಪಾದಕರ ಗುಂಡೇಟಿಗೆ ಬಲಿಯಾದ ಹಾಗೂ ಕಾಶ್ಮೀರದಲ್ಲಿ ಸಿಲುಕಿರುವ ಕನ್ನಡಿಗರನ್ನ ರಕ್ಷಣೆ ಮಾಡಿ ಕರೆತರೋಕೆ CM Siddaramaiah ಆಜ್ಞೆ ಮಾಡಿದ್ದು ಸಚಿವ ಸಂತೋಷ್ ಲಾಡ್ ಅವರಿಗೆ. ತಕ್ಷಣವೇ ತಮ್ಮ ಸ್ವಂತ ಐವತ್ತಾರು ಲಕ್ಷ ಖರ್ಚು ಮಾಡಿ ಪ್ರೈವೇಟ್ ವಿಮಾನದಲ್ಲಿ ತುರ್ತು ಪ್ರಯಾಣವನ್ನ ಮಾಡಿ ಅಲ್ಲಿನ ಕನ್ನಡಿಗರನ್ನ ಸಮಯಕ್ಕೆ ಸರಿಯಾಗಿ ರಕ್ಷಣೆಯನ್ನ ಮಾಡಿದ್ದಾರೆ. ಶ್ರೀನಗರದಿಂದ ನೂರ ಎಂಬತ್ತು ಜನರ ತಂಡ ಬೆಂಗಳೂರಿಗೆ ಪ್ರಯಾಣ ಬೆಳೆಸಿದ್ದು, ಬೆಳಗ್ಗೆ ಏಳು ಮೂವತ್ತಕ್ಕೆ ಶ್ರೀನಗರದಿಂದ ಬೆಂಗಳೂರಿಗೆ ಬಂದಿದ್ದಾರೆ. ಸ್ವಂತ ದುಡ್ಡಿನಲ್ಲೇ ನೂರ ಎಂಬತ್ತು ಜನರನ್ನ ಕರೆತರ್ತಾ ಇದ್ದು, ಸ್ವತಃ ಸಂತೋಷ್ ಲಾಡ್ ಅವರೇ ಎಲ್ಲರಿಗೂ ಕರೆ ಮಾಡಿ ಬೆಂಗಳೂರಿಗೆ ತಲುಪಿಸುವುದಾಗಿ ಮಾಹಿತಿಯನ್ನು ನೀಡಿದ್ದಾರೆ.
ರಂಜಿತ್ ಅವರೇ, ಸಂತೋಷ್ ಲಾಡ್ ಮಾತಾಡ್ತಿರೋದು. ಎಲ್ಲ ಒಟ್ಟಿಗೆ ಬರ್ತೀರಾ?
ಒಟ್ಟಿಗೆ ಜೊತೆಗೆ ಬರುದು.
ಏನೇ ತೊಂದರೆ ಇದ್ರೆ ಫೋನ್ ಮಾಡಿ, ಓಕೆ?
ಸದ್ಯ ಶ್ರೀನಗರದಲ್ಲಿ ಇದ್ದ ಕನ್ನಡಿಗರು ಸುರಕ್ಷಿತವಾಗಿ ತಾಯಿನಾಡಿಗೆ ಮರಳಿದ್ದಾರೆ.
ಸಚಿವ ಸಂತೋಷ್ ಲಾಡ್ ಅವರ ನೇತೃತ್ವದಲ್ಲಿ ಅಲ್ಲಿ ಸಿಲುಕಿದ್ದಂಥ ಎಲ್ಲ ಕನ್ನಡಿಗರನ್ನ ಒಂದು ವಿಶೇಷ ವಿಮಾನದ ಮೂಲಕ ಬೆಂಗಳೂರಿಗೆ ಕರೆತರಲಾಗಿದೆ.
ಒಬ್ಬ ಜವಾಬ್ದಾರಿಯುತ ಸಚಿವರಾಗಿ ಮನೆ ಮಗನಂತೆ ಕಾಳಜಿಯಿಂದ ಎಲ್ಲರನ್ನ ಸುರಕ್ಷಿತವಾಗಿ ಕರೆತಂದ ಸಂತೋಷ್ ಲಾಡ್ಗೆ ರಾಜ್ಯದ ಜನರು ಅಭಿನಂದನೆಯನ್ನ ಹೇಳಿದ್ದಾರೆ.
ನಮ್ಗೆ ಧೈರ್ಯ ಬಂತು ಇವಾಗ.
ತುಂಬಾ ಧನ್ಯವಾದಗಳು.
Thank you for complete Santosh Lad sir and team.